ನಮಸ್ಕಾರ ಸ್ನೇಹಿತರೆ, welcome to my YouTube channel Jwalamukhi ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈಗ ಒಂದು ಹಾಡಿ ಹಾಕ್ತೀನಿ ಕೇಳಿಸ್ಕೊಳ್ಳಿ. ಪ್ರತಿಯೊಬ್ಬರು ಹೆಣ್ಮಕ್ಳಾದರೂ ಗಂಡು ಮಕ್ಕಳಾದರೂ ಧ್ವನಿ ಎತ್ತಲೇಬೇಕು. ಅದೇ ಥರ ನಮ್ಮ ಮೆಸೇಜ್ ಕೊಟ್ಟಿದ್ದಾರೆ ಆ ಹೆಣ್ಮಗಳು. ಮತ್ತು ಸ್ಯಾಟ್ಲೈಟ್ ಮಾಧ್ಯಮ ಅಂದರೆ ದೊಡ್ಡ ದೊಡ್ಡ ಮಾಧ್ಯಮದವರು ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ, ಅಲ್ಲೋಗಿ ಯಾಕೆ ಶೂಟ್ ಮಾಡ್ತಾ ಇಲ್ಲ, ಅದೇ ಅದರ ಬಗ್ಗೆನೇ ಈ ಹಾಡಿನಲ್ಲಿ ಇರ್ತಕ್ಕಂಥದ್ದು. ದಯವಿಟ್ಟು ಕೇಳಿಸ್ಕೊಳ್ಳಿ, ಎಲ್ಲೇ ಸ್ಕಿಪ್ ಮಾಡದೆ ಕೇಳಿಸ್ಕೊಳ್ಳಿ, ಹಾಗಾದ್ರೆ ನಿಮ್ಗೆ ಅರ್ಥ ಆಗುತ್ತೆ. T V channel perfect ಇದೆಯಾ ಇಲ್ಲ
sir ನಮಸ್ತೆ. ಇದು
ನಮಸ್ತೆ.
ಯೂಟ್ಯೂಬ್ ಪರ್ಫೆಕ್ಟ್ ಇದೆಯಾ ಅಂಬೋದು ನಿಮಗೆ ಗೊತ್ತಾಗುತ್ತೆ.
ಜ್ವಾಲಾ ಯೂಟ್ಯೂಬ್ ಚಾನಲ್ ಅಲ್ವಾ ಇದು?
ನಮಸ್ಕಾರ ಸ್ನೇಹಿತರೆ, ಈಗ ಹಾಕ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ.
ಹೌದಮ್ಮ, ಜ್ವಾಲಾಮುಖಿ ಯೂಟ್ಯೂಬ್ ಚಾನಲ್ ಹೇಳಿ.
ಹಾಂ, ಅದು ನೀವು ನೀವು ನ್ಯೂಸ್ ನೋಡ್ತಾ ಇದ್ದೆ ಸರ್, ನಿಮ್ಮದು ಕಾಲ್ ನಂಬರು ಸ್ಕ್ರೀನ್ ಮೇಲೆ ಬಂತಲ್ವಾ, ಹಾಗಾಗಿ ತೊಗೊಂಡೆ.
ಹ್ಞೂ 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 ಹ್ಞೂ
ಸರ್, ಇದು ನೀವು ಈ ಧರ್ಮಸ್ಥಳ ಸೌಜನ್ಯ ಪ್ರಕರಣ ಏನಿದೆಯೋ ಪ್ರತಿಯೊಬ್ಬರು ಸೋಷಿಯಲ್ ಮೀಡ್ಯಾದಲ್ಲಿ ಮೀಡ್ಯಾದಲ್ಲಿ ಮಾತಾಡಬೇಕಾದ್ರೆ ಈ ನ್ಯೂಸ್ ಚಾನಲ್ನವರು ಏನು ಏನು ಅಂದರೆ ಅವ್ರು ಬದುಕಿದಾರೋ ಸತ್ತೋರೋ ಅಂತ ಏನೂ ಗೊತ್ತೇ ಆಗ್ತಾ ಇಲ್ಲ.
ಹ್ಞೂನಮ್ಮ ಹ್ಞೂನಮ್ಮ ಹ್ಞೂನಮ್ಮ. ಗೊತ್ತಾಗ್ತಿಲ್ಲಮ್ಮ. ಏನೋ ಅಲ್ಲಮ್ಮ, ಇದ್ರ ಬಗ್ಗೆ ಏನಾದ್ರು ಮಾತಾಡ್ಬೇಕಂದ್ರೆ ಒಂದು ಐದು ನಿಮಿಷ ಕಾಲ್ ರೆಕಾರ್ಡ್ ಮಾಡಿ ಯೂಟ್ಯೂಬಲ್ಲಿ ಹಾಕ್ಬೋದಾ ನಿಮ್ಮದು?
ಅಲ್ಲ, ಹಾಕಿ ಸರ್, ಪರವಾಗಿಲ್ಲ.
ಯಾಕಂದ್ರೆ ಮತ್ತೆ ಹಾಕಿದ ಮೇಲೆ ಡಿಲೆಕ್ಟ್ ಮಾಡಲ್ಲಮ್ಮ, ಅದಕ್ಕೋಸ್ಕರನೇ. ನೀವು ಹೇಳಿದ್ರು ಡಿಲೆಕ್ಟ್ ಮಾಡೋದಿಲ್ಲ, ಅದಕ್ಕೋಸ್ಕರನೇ.
ಓ ಓ
ನಿಮ್ಗೆ ಏನು ಅನ್ಸುತ್ತೋ ಅದನ್ನ ಹೇಳಿ, ಹಂಗೇನಿಲ್ಲಮ್ಮ. ಇದು ವಾಕ್ ಸ್ವಾತಂತ್ರ್ಯ ಇದೆ, ಎಲ್ಲರಿಗೂ ಇದೆ.
ಓಕೆ ಸರ್, ಹೌದು ಸರ್, ಇದೆ.
ಹ್ಞೂ
ಈಗ ಅವರು ನಾನು ಫಸ್ಟು ನೋಡ್ತಾ ಇದ್ದಿದ್ದು, ನನಗೆ ಈ ಥರ ಈ ಮೀಡಿಯಾ ಮುಂದೆ ಆಗಲಿ ಯಾವುದ್ರ ಮುಂದೆ ಆಗಲಿ ಮಾತಾಡೋ ಅಭ್ಯಾಸನೇ ಇಲ್ಲ ಸರ್.
ಹ್ಞೂ ಹ್ಞೂ
ಈಗ ಫೇಸ್ಬುಕ್ ಇದೆ ಏನಿದೆ ಅಂತಂದರೆ ಬರೀ ಇನ್ಫಾರ್ಮೇಷನ್ ತೊಗೊಳ್ತಾ ಇರ್ತೀವಿ ಬಿಟ್ಟರೆ ಅದರಿಂದ ನಾವು ಏನು ಈಗ ಎಲ್ಲರೂ ಯಾವ ಥರ ಯೂಸ್ ಮಾಡ್ಕೊತಾರೋ ಅದು ನಮಗೆ ಆ ಥರ ಅದ್ರದ್ದು ಐಡಿಯಾಸು ಇಲ್ಲ, ನಮಗೆ ಗೊತ್ತೂ ಇಲ್ಲ ಅದು.
ಹ್ಞೂ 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 ಹ್ಞೂನಮ್ಮ ನಮ್ಮ
ಅಟ್ಲೀಸ್ಟ್ ಅದು ಅಲ್ಲಿ ನಡೀತಾ ಇರೋ ಪ್ರಕರಣ ನೋಡಿಬಿಟ್ರೆ ಮೈ ಮೈಯಲ್ಲೆಲ್ಲ ಬೆಂಕಿ ಹತ್ತಿ ಉರಿತಾ ಇರುತ್ತೆ.
ಹ್ಞೂ ನೋಡಮ್ಮ, ಅಲ್ಲ ನಿಮ್ಮ ಮಗಳು ಅಲ್ಲ, ನಿಮ್ಮ ತಂಗಿನೂ ಅಲ್ಲ, ಅಕ್ಕನೂ ಅಲ್ಲ, ಆದ್ರೂ ಸಮೇತ ನಿಮ್ಗೆ ಅಷ್ಟೊಂದು ಉರಿತೈತೆ ಅಂದ್ರೆ ನಾ ನಾವು ಸೌಜನ್ಯ ಹೋರಾಟಗಾರರಮ್ಮ ನಮ್ಗೆ.
ಆಗುತ್ತೆ ಸರ್. ಇದು ನನಗೆ ಗೊತ್ತು. ಆಲ್ಮೋಸ್ಟ್ ನಾನು ಚಿಕ್ಕವಳಿದ್ದಾಗ ನಮ್ಮ ಪ ಅಪ್ಪನ ಜೊತೆ ಒಂದು ಟೈಮ್ ಹೋಗಿದ್ದು ಬಿಟ್ಟರೆ ಧರ್ಮಸ್ಥಳಕ್ಕೆ, ನಾವು ಮದುವೆ ಆದಮೇಲೆ ರೆಗ್ಯುಲರಿ ನಾನು ನಮ್ಮ ಅಪ್ಪಾಜಿ ಹೇಳ್ಕೊಂಡಿದ್ರು ಅಂತೇಳಿ ಅಲ್ಲಿಂದ ಒಂದು ನಂಬಿಕೆ ಇತ್ತು ಸರ್, ಧರ್ಮಸ್ಥಳಕ್ಕೆ ಸುಬ್ರಹ್ಮಣ್ಯ ಹೋಗಬೇಕು ಅಂತಂದೇಳಿ.
ಹ್ಞೂ ಹ್ಞೂನಮ್ಮ ನಮ್ಮ ಹ್ಞೂ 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 ಹ್ಞೂ
ಒಂದು ನಿಮಿಷ ಸರ್.
ಹ್ಞೂ
ಹಾಂ, ನಮ್ಮ ಮಗ ಬಂದ. ಹ್ಞೂ, ಧರ್ಮಸ್ಥಳ ಸುಬ್ರಹ್ಮಣ್ಯ ಎಲ್ಲ ಹೋಗಬೇಕು ಅಂತ ಅನ್ನೋದೊಂದು ಒಂದು ನಂಬಿಕೆ ಇತ್ತು.
ಹ್ಞೂ ಹ್ಞೂನಮ್ಮ ನಮ್ಮ
ಇವ್ ಇವಾಗ ನಮಗೆ ಅಲ್ಲಿ ಏನಕ್ಕೆ ಹೋಗಿ, ಈಗ ಸುಬ್ರಹ್ಮಣ್ಯ ಬಿಡಿ, ಧರ್ಮಸ್ಥಳ ವಿಚಾರ ಬಂದರೆ ಇಡೀ ಭಾರತದಲ್ಲೂ ಅದು ಒಂದು ಈಗ ಭಾರತದಲ್ಲಿ ಎಲ್ಲ ಕಡೆಯೂ ಹಾಂ ಎಲ್ಲ ಕಡೆಯೂ ಒಂದೊಂದು ದೇವಸ್ಥಾನ ಇದೆ ಸರ್.
ಹ್ಞೂ ಹ್ಞೂನಮ್ಮ. ಪ್ರಸಿದ್ಧ ಪ್ರಸಿದ್ಧವಾದ ದೇವಸ್ಥಾನ. ಹ್ಞೂ
ಕಾಶಿ ಹಾಂ ಮತ್ತು ಕೇದಾರನಾಥ, ಅದು ಹೇಗೆ ಅಂತಂದರೆ ಅದೆಷ್ಟು ಹೆಸರುವಾಸಿಯಾಗಿದೆಯೋ ಅದೇ ಥರ ಧರ್ಮಸ್ಥಳ ಅಂತಂದರೆ ಒಂದು ಪವರ್ಫುಲ್, ಅದಕ್ಕೊಂದು ಧರ್ಮಸ್ಥಳ ಅಂತ ಹೆಸರು ಕೇಳಿದ್ರೇ ಮೈಯೆಲ್ಲ ನಡುಕ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂನಮ್ಮ ನಮ್ಮ ಹೌದಮ್ಮ ಹೌದಮ್ಮ ಹೌದಮ್ಮ.
ಆ ಥರ ಒಂದು ಧಾರ್ಮಿಕ ಹಿಂದೂಗಳಿಗೆ ಫುಲ್ ಅದು ಬ್ಲಡ್ಡಲ್ಲೇ ಅಟ್ಯಾಚ್ ಆಗಿಬಿಟ್ಟಿದೆ ಧರ್ಮಸ್ಥಳ ಅನ್ನೋದು ಅಂತ.
ಹ್ಞೂ ಹೌದಮ್ಮ ಹೌದಮ್ಮ. ನಾವೀಗ ಎಷ್ಟು ಈಗ ಈಗಲಾದ್ರೂ ನಾವು ಹೇಳ್ತಾ ಇರೋದು ಏನಂಗೆ ಗೊತ್ತಮ್ಮ, ಹೋಗಿ ಬನ್ನಿ ಧರ್ಮಸ್ಥಳಕ್ಕೆ, ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿನ ನೋಡ್ಕೊಂಡ್ ಬನ್ನಿ, ಆಶೀರ್ವಾದ ತಗೊಂಡ್ ಬನ್ನಿ. ಬಟ್ ಸೇಫಾಗಿ ಹೋಗಿ ಬನ್ನಿ ಅಷ್ಟೇ ನಾವು ಅವೇರ್ನೆಸ್ ಮೂಡಿಸ್ತಾ ಇರೋದು ಅಲ್ಲಿ.
ಹೌದು ಸರ್, ಒಂದು ಒನ್ ಟೈಮ್ ಏನಾಗಿತ್ತು ಅಂದರೆ, ಅಂದರೆ ನಾನು ಅಂದರೆ ಫ್ಯಾಮಿಲಿ ಇಶ್ಯೂಸ್ ಎಲ್ಲ ಇರುತ್ತೆ.
ಹ್ಞೂನಮ್ಮ. ಹ್ಞೂ
ಈಗ ನಮ್ಮ ನನ್ನ ಮನಸ್ಸಲ್ಲಿ ಏನಿತ್ತು ಅಂದರೆ ಸರ್, ಅಲ್ಲಿಂದ ಒಳ್ಳೇದಾಗಿರೋದಕ್ಕೆ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ಏನಾರ ಫ್ಯಾಮಿಲಿ ಇಶ್ಯೂಸ್ ಆಗಿಬಿಟ್ರೆ ಒನ್ ಟೈಮ್ ನನಗೆ ಅನಿಸಿತ್ತು ಸರ್, ದೇವಸ್ಥಾನಕ್ಕೆ ಈಗ ಮನೇಲಿ ತವ್ರ ಮನೆಗೂ ಹೋಗೋಂಗಿರಲ್ಲ, ಗಂಡ ಮನೆಗೂ ಉಳಿಯಂಗಿರಲ್ಲ, ಯಾಕೋ ಬೇಜಾರಾಗ್ಬಿಟ್ಟಿರುತ್ತೆ.
ಹ್ಞೂ ಹ್ಞೂನಮ್ಮ. ಹ್ಞೂ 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 ಹ್ಞೂನಮ್ಮ ಹ್ಞೂನಮ್ಮ ಹ್ಞೂನಮ್ಮ.
ಒಂದು ಸುಮ್ಮ ಮಕ್ಳು ಮರಿ ಕರ್ಕೊಂಡು ನಿಜವಾಗ್ಲೂ ನಾನೇ ಒಂದು ಟೈಮ್ ಧರ್ಮಸ್ಥಳಕ್ಕೆ ಹೋಗಬೇಕು, ಹೋದ್ರೆ ಅಲ್ಲೇ ಕಸ ಹೊಡ್ಕೊಂತ ಇರ್ಬೋದಲ್ಲ ಅಂತ ಅನಿಸಿತ್ತು ಸತ್ಯವಾಗ್ಲೂ ಸರ್. ನನ್ನ ಜೀವನದಲ್ಲಿ ಅನಿಸಿದ್ದಿದ್ದು.
ಹ್ಞೂನಮ್ಮ ಹ್ಞೂನಮ್ಮ. ಹ್ಞೂ
ಹೋಗಿದ್ದೆ ನಾನು ಆಲ್ರೆಡಿ ಬಸ್ ಸ್ಟ್ಯಾಂಡ್ಗೆ, ಯಾರಿಗೂ ಸುದ್ದಿ ಗೊತ್ತಿಲ್ದಂಗೆ ಅಲ್ಲೇ ಹೋಗಿ ಇದ್ಬಿಡ್ಬೇಕು ಅಂತ ಅನ್ನೋವಷ್ಟು ಮನಸ್ಸಿಗೆ ಅಟ್ಯಾಚ್ಮೆಂಟ್ ಆಗೈತೆ ಸರ್.
ಹ್ಞೂನಮ್ಮ ಹ್ಞೂನಮ್ಮ. ಹ್ಞೂ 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 ಹ್ಞೂ
ಇವಾಗ ಅನಿಸುತ್ತೆ, ನೆನ್ಸ್ಕೊಂಡ್ರೆ ಭಯ ಆಗುತ್ತೆ.
ಹ್ಞೂ
ನನ್ನ ದೇವರು
ಅವತ್ತು ನಾವು ಹೋಗ್ಲಾರದ್ದೇ ಒಳ್ಳೇದಾಯ್ತು ಒಂದ್ ಕಡೆ ಅಲ್ಲಮ್ಮ ಈಗ.
ಹಾಂ ಮರು ಜೀವನ ಕೊಟ್ಟಿದ್ದಾನೆ ನನಗೂ ನನ್ನ ಮಕ್ಕಳು. ಇಲ್ಲಂದ್ರೆ ನಾವು ಎಲ್ಲಿ ಹೆಣ ಆಗೋಗಿ ಯಾವ ಮೂಲೆ ಬಿದ್ದಿರ್ತಿದ್ವೇನೋ ಗೊತ್ತಿಲ್ಲ.
ಸತ್ಯಮ್ಮ ಸತ್ಯಮ್ಮ ಇದು
ನಿಜವಾಗ್ಲೂ ಸರ್ ಆ ಥರ ಅನ್ನಿಸ್ತಾ ಇದೆ ನನಗೆ.
ಅಲ್ಲಿ ನೋಡಿ, ಅಲ್ಲಮ್ಮ ಅಲ್ಲಿ ನೋಡಿ ಅಮ್ಮ, ಒಂದು ಡಿ ಗ್ಯಾಂಗ್ ಇದೆ. ಆ ಡಿ ಗ್ಯಾಂಗ್ ಹಿಂಗ್ ಬಂದ್ ಹಿಂಗ್ ಹೋಗಿರ್ತಾರಲ್ಲಮ್ಮ, ನೊಂದು ಹಿಂಗ್ ಹೆಣ್ಮಕ್ಳು ಹೋಗಿರ್ತಾರಲ್ಲ, ಅಂತರ್ನೇ ಟಾರ್ಗೆಟ್ ಮಾಡೋದಮ್ಮ ಅವರು.
ಹಾಂ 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 ಹೌದು ಸರ್. ಈಗ ಅನನ್ಯ ಭಟ್ ಅಂತಂದೇನೋ ಅವ್ರದ್ದು ಪ್ರಕರಣ ಸರ್, ಅವ್ರು ಇದ್ದಾರಾ ಇಲ್ವಾ ಅದ್ರ ಸುದ್ದಿನೇ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇವಾಗ ಇತ್ತೀಚೆಗೆ ಇವಾಗ ಈ ಸೌಜನ್ಯ ಪ್ರಕರಣ ಅದು ಒಂದು ಏನಾಗ್ಬಿಟ್ಟಿದೆ ಅಂದರೆ ಲೀಡ್ರ್ ಆಗಿಬಿಟ್ಟಿದೆ.
ಹ್ಞೂನಮ್ಮ. ಹ್ಞೂ
ಸೌಜನ್ಯ ಅವ್ರನ್ನವರು ಅಷ್ಟು ಆತ್ಮಕ್ಕೂ ಒಬ್ಬರು ಲೀಡ್ರ್ ಆಗಿದ್ದಾರೆ.
ಹ್ಞೂ ಹ್ಞೂ
ಈಗ ಸರ್ ನನ್ಗೆ ಈಗ ಮಾತಾಡಬೇಕಾದ್ರೆ ಒಂಥರ ಮೈಯಲ್ಲೆಲ್ಲ ಗೂಸ್ ಬಂಪ್ಸ್ ಬಂದಂಗೆ ಆಗ್ತಾ ಇದೆ ಸೌಜನ್ಯ ಅಂತ ಹೆಸರು ಕೇಳಿದರೆ. ಬರೀ ಅದು ಈ ವಿಚಾರ ನನಗೇನು ಫಸ್ಟಿಗೆ ಗೊತ್ತಾಗಿದ್ದು ಈಗ ತರ್ಡ್ I, ನೀವು ಅದನ್ನ ಹೇಳ್ಬೋದೋ ಬೇಡೋ ಗೊತ್ತಿಲ್ಲ ಸರ್, ತರ್ಡ್ I ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಇದೆ.
ಹ್ಞೂ ಹೇಳಮ್ಮ ಹೇಳಮ್ಮ. ಹ್ಞೂನಮ್ಮ, ತರಡೈ ಎಲ್ಲರೂ ನಮ್ಮ ಬ್ರದರ್ಸ್ ಅಮ್ಮ.
ಅವ್ರನ್ನ ಅವರು ಅವ್ರದ್ದು ಪ್ರತಿಯೊಂದು ಅಪ್ಡೇಟ್ಸು ನಾನು ಇದನ್ನ ಫಾಲೋ ಮಾಡ್ತಾ ಇರ್ತೀನಿ ಸರ್.
ಹ್ಞೂ ಹ್ಞೂನಮ್ಮ
ಅವ್ರದ್ದು ಪ್ರತಿಯೊಂದು ನೋಡ್ತಾ ಇರ್ತೀನಿ.
ಹ್ಞೂನಮ್ಮ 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 ಹ್ಞೂನಮ್ಮ.
ಅವರು ನ್ಯೂಸ್ ಕೊಟ್ಟಿದ್ದಾರೆ ಅಂದರೆ ಇವು ಇದ್ರ ಬಗ್ಗೆ ಮತ್ತೆ ಬೇರೆ ಯಾರಾದರೂ ನ್ಯೂಸ್ ಕೊಡ್ತಿದ್ದಾರಾ ಅಂತ ನೋಡಿದರೆ ಕೆಲವು ಮಲೆನಾಡು ಸೈಡು ಇರುತ್ತಲ್ಲ ಸರ್, ಯಾರು ಈ ಮಂಗಳೂರು ಉಡುಪಿ ಇದು ತುಳು ಚಾನಲ್ಗಳು, ಕೆಲವು ಒಂದೆರಡು ಚಾನಲ್ಗಳು ನೋಡಿದೆ.
ಹಾಂ ಹ್ಞೂ ಹ್ಞೂನಮ್ಮ ಹ್ಞೂನಮ್ಮ ಹ್ಞೂ ಹ್ಞೂ ಹ್ಞೂ
ಅದು ಬಿಟ್ಟರೆ ಈ ಟಿ ವಿ ಒಳಗಿರೋರ್ಗೇನು ಸತ್ತವರೋ ಬದುಕಿದಾರೋ. ಇದೇ ದರ್ಶನ್ ಸರ್ದೊಂದು ಪ್ರಕರಣ ಆಗಿರೋದಕ್ಕೆ ಅವ್ರು ಏನೋ ಒಂದು ಆಸನ ಮಾಡ್ಕೊಂಡು ಹೋಗ್ತಾ ಇದ್ದರೆ ಅದನ್ನೇ ಅವರಿಗೆ ಹಿಂಗೆ ತೋರಿಸಿದ್ರು, ಮಾಧ್ಯಮಕ್ಕೆ ತಿರ್ ತಿರುಗಿಸಿ ತೋರಿಸಿದ್ರು, ಅವರೇ ಇಟ್ಕೊಳ್ಳಿ ಅನ್ನೋ ತನಕನೂ ಮಾತಾಡಿದರು.
ಹ್ಞೂ ಹ್ಞೂ ಹ್ಞೂನಮ್ಮ ಹ್ಞೂ ಹ್ಞೂ ಹೌದಮ್ಮ ಹೌದಮ್ಮ.
ಈಗ ಅವರು ನಿಜವಾಗ್ಲೂ ಬಾಯಲ್ಲಿ ಬೆರಳು ಹಿಡ್ಕೊಂಡು ಸೇಬ್ಕೊಂತ ಕೂತ್ಕೊಂಡಿದ್ದಾರೆ ಅನ್ನೋವಷ್ಟು ಏನಾಗ್ತಿದೆ, ಮೈಯೆಲ್ಲ ಉರಿತಾ ಇದೆ ಸರ್ ನನಗೆ.
ಹ್ಞೂ
ಈಗ ಕೆಲವರು
ನೋಡಮ್ಮ, ಅವ್ರಿಗೆ ಏನಾದರೂ ಅಲ್ಲ, ನಾವು ಬೈಯಂಥದ್ದು ಅವರಿಗೆ ನಮಗೆ ರೈಟ್ಸ್ ಇಲ್ಲ. ಯಾಕಂದ್ರೆ ಅವ್ರಿಗೆ ರಿಟ್ರಾಕ್ಷನ್ ಇರ್ಬೋದು, ಅವರಿಗೆ ನಾ ಅಂದ್ರೆ ಅವ್ರ ಕಡೆಯಿಂದ ನೀವು ಇಂಥವೆಲ್ಲ ಪ್ರಸಾರ ಮಾಡಂಗಿಲ್ಲ ಅಂತ ಏನಾದ್ರು ರಿಟ್ರಾಕ್ಷನ್ ಕೊಟ್ಟಿರ್ಬೋದು.
ಆಗ ಆಗಲೇ ಸರ್, ಈಗ ಅವರು ಏನಕ್ಕೆ ನಡೆಸ್ತಾ ಇದ್ದಾರೆ, ಈಗ ನಮ್ಮ ಏನೋ ಸ್ವತಂತ್ರ ಭಾರತದೊಳಗೆ ಏನೋ ನಾಲ್ಕು ಅಂಗಗಳಿದ್ದಾವೆ ನ್ಯಾಯಕ್ಕಾಗಿ ಹೋರಾಡಬೇಕಾಗಿರೋದು, ಅದರಲ್ಲೂ ಮೀಡಿಯಾ ಒಂದು ಸರ್ ಅದು.
ಹ್ಞೂ ಹ್ಞೂನಮ್ಮ ಹ್ಞೂನಮ್ಮ. ಹೌದಮ್ಮ. ಹ್ಞೂನಮ್ಮ ಹ್ಞೂನಮ್ಮ.
ಇವಾಗ ಮೀಡಿಯಾ ಇವಾಗ ಬಂದು ಹಾಂ ಅನ್ ಅಂದರೆ ಅವ್ರು ಪವರ್ಫುಲ್ ವ್ಯಕ್ತಿಗಳ್ದು ಎಷ್ಟು ಪವರ್ ಇದೆ ಇದು.
ಅಂತ ಅವರೇ ಸೈಲೆಂಟ್ ಆಗಿ ಕೂತಾರಮ್ಮ. ಹ್ಮ್
ಇದು ಹೇಳ್ಬೇಕು ಅಂದರೆ ಸರ್, ಇದು ಕರ್ನಾಟಕದಲ್ಲೇ ಒಂದು ಕೆಟ್ಟ ವಿಚಾರ ಬಿಟ್ಟರೆ ಭಾರತದಲ್ಲಿ ನಂಬರ್ ಒನ್ ವಿಚಾರ ಸರ್ ಇದು.
ಹ್ಮ್ ಹ್ಞೂನಮ್ಮ.
ನ್ಯಾಯ ಸಿಗದೇ ಇರೋ ಥರ ಸಾವಿರಾರು ಸಾವಿರಾರು ಸಂಖ್ಯೆಗಳ್ದು ಏನೋ ಈ ಮನುಷ್ಯನ ಮೇಲೆ ತುಳ್ಕೊಂಡು ಹತ್ಕೊಂಡು ಮೆರ್ಕೊಂಡು ಮೆರಿತಾ ಇರೋದಾರೆ ಸರ್ ಅವರು.
ಹೌದಮ್ಮ ಹೌದಮ್ಮ. ಹ್ಞೂನಮ್ಮ. ಹ್ಞೂ ಹೌದಮ್ಮ ಹೌದಮ್ಮ ಹೌದಮ್ಮ, ಸತ್ಯ ಇದು, ಸತ್ಯ ಇದು.
ಹಾಂ, ಆ ಥರ ಇದ್ದಾರೆ. ಹಾಂ, ಅವರಿಗೆಲ್ಲ ನಾವು ದೇವರು ಇವಾಗ ಈ ಕಲಿಯುಗ ಅಂತ್ಯ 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 ಅಂತ ಹೇಳ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂನಮ್ಮ.
ಈ ದೇವರು ಈ ಪಾಪ ಪುಣ್ಯ ಕರ್ಮ ಏನಿದಾವೋ ಇಲ್ಲೇ ತೊಳ್ಕೊಂಡು ಹೋಗಲಿ ನನ್ನ ಮಕ್ಕಳ ಅಂತಂದೇಳಿ ಒಬ್ಬೊಬ್ಬರನ್ನೇ ತೆಗ್ದು ಹೊರಕ್ಕೆ ಎಬ್ಬಿಸ್ತಾ ಇದ್ದಾರೆ.
ಹೌದಮ್ಮ, ಅದಕ್ಕೋಸ್ಕರ ನೋಡಮ್ಮ ಆ ದೇವ್ರ ಮುಖಾಂತರನೇ ಈಗ ಆ ವಯ ಬಂದಿರೋದಮ್ಮ, ಪಾಪ ಪ್ರಜ್ಞೆ ಕಾಡಿ.
ಹೌದು ಸರ್, ನನಗೆ ಅನಿಸ್ತಾ ಇತ್ತು ಈ ಸೌಜನ್ಯ ಪ್ರಕರಣ ಬಂದಮೇಲೆ ನಾವು ಒಂದು ಟೈಮಿಗೆ ಹೋಗಿದ್ವಿ, ಒಂದು ಏನಕ್ಕೆ ಮಗಂದೊಂದು ಹರಕೆ ಇದೆ ಅಂತ ತೀರ್ಸೋಕೆ ಹೋಗಿದ್ವಿ ಸರ್ ಅಲ್ಲಿ.
ಹ್ಮ್ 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 ಹ್ಮ್
ಅಲ್ಲಿ ಗಂಡು ಮಕ್ಕಳು ಬಿಡಿ ಸರ್ ಅವರು, ಹೆಣ್ಮಕ್ಳು ಸರ್ ಅಲ್ಲಿ ಸೇವೆ ಮಾಡ್ಕೊಳ್ಳೋ ಹೆಣ್ಮಕ್ಳು ಯಾರೋ ಧರ್ಮಸ್ಥಳದೊಳಗೆ ಆಡಳಿತ ಮಂಡಳಿ ಒಳಗೆ ಹೆಣ್ಮಕ್ಳು ಇರ್ತಾರೆ ಸರ್, ಈ ಬೆಲ್ಲ ತೊಗೊಂಡೋಗೋದು, ಬೇಳೆ ತೊಗೊಂಡೋಗೋದು, ಕಾಯಿ ತೊಗೊಂಡೋಗೋದು, ಆ ಥರ ಇರುತ್ತೆ.
ಹ್ಮ್ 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 ಹೌದಮ್ಮ ಹೌದಮ್ಮ. ಹ್ಮ್ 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 ಹ್ಮ್
ನನ್ನ ಮಗನಿಗೆ ತುಲಾಭಾರ ಕೊಡಬೇಕು ಅಂತಂದು ಹೇಳ್ಕೊಂಡಿದ್ವಿ, ಹೋದ್ವಿ.
ಹ್ಮ್ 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 ಹ್ಮ್
ಅವರು ಒಂದು ಮೂರು ಸಾವಿರ ಏನೋ ಫೀಸ್ ಕಟ್ಟಿಸ್ಕೊಂಡ್ರು, ಸಾವಿರನೋ ಮೂರು ಸಾವಿರನೋ ಫೀಸ್ ಕಟ್ಟಿಸ್ಕೊಂಡ್ರು, ಹೋದರು ಸರ್. ಅವರು ಇದ್ದಾರಲ್ಲ, ಅವರು ಬೇಳೆ ಅವು ತೊಗೊಂಡೋಗೋರು.
ಹ್ಞೂನಮ್ಮ.
ಇವಾಗ ಮಗು ಹೋಗ್ತಿದೆ ಅಂತಂದರೆ ಆ ಮಗುಗೆ ಸಿಡಿ ಸಿಡಿ ಅಂತಿರ್ತಾರೆ ಸರ್. ಈಗ ಒಂದು ಏನು ಈಗ ದೊಡ್ಡವರಾದರೆ ಅಡ್ಡ ಹೋಗ್ತಿದ್ದಾರೆ, ನಮಗೆ ಭಾರ ಆಗುತ್ತೆ, ಸರ್ಕೊಳ್ರಿ ದೂರ ಅಂತಂದು ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಏನು ಸರ್ ಒಂಚೂರು ಯಾರೇನೋ ತಿಂದು ಉಂಡು ಉಂಡ್ರುನು ಸ್ನಾನ ಮಾಡಿಕೊಂಡು ಆ ಮಂಜುನಾಥೇಶ್ವರ ಆಶೀರ್ವಾದ ತೊಗೊಳಕ್ಕೆ ಹೋಗ್ತಾರೆ ಸರ್.
ಹೌದಮ್ಮ. ಹ್ಮ್ ಹ್ಮ್ ಹ್ಮ್
ಅವ್ರು ಹೆಂಗೆ ಅಂದರೆ ಕೊರ್ಚಗುಂಡೆ ಬಿದ್ದು ಒದ್ದಾಡಿ ದೇವಸ್ಥಾನಕ್ಕೆ ಬಂದಾರೆ ಅನ್ನೋ ರೀತೀಲಿ ಸರ್, ದೂರ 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 ಸರ್ಕೊಳ್ಳಿ, ಮುಟ್ಟಬೇಡಿ.
ಹೌದಮ್ಮ ಹೌದಮ್ಮ. ಹ್ಮ್ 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 ಹ್ಮ್
ಹಾಂ, ಈ ಥರ ಸರ್ ಅಲ್ಲಿ ಹೆಣ್ಮಕ್ಳು ಸರ್, ಗಂಡು ಮಕ್ಳು ಬಿಡಿ, ಹೆಣ್ಮಕ್ಳು ಲೇಡೀಸು ಸಹಿತ ಸರ್ ಅದೇ ರೌಡಿಸಮ್ ಥರನೇ ನಡ್ಕೊಳ್ಳೋದು.
ಹ್ಮ್ ಹ್ಮ್
ನನಗೆ ಒಂಥರ ಶಾಕ್ ಆಗ್ಬಿಡ್ತು ಒಂದೇ ಸರಿ. ಆ ಮಗುನ ದೂಡ್ಕೊಂತ ಹೋಗ್ತಾರಲ್ಲ, ಮಗು ಮುಟ್ಟಿದ್ರೆ ಮೈಲಲ್ಲಿ ಮಲ್ಲಿಗೆ ಅನ್ನೋ ರೀತೀಲಿ ಹೋಗ್ತಾರಲ್ಲ.
ಹ್ಮ್ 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 ನೋಡಮ್ಮ, ಮಕ್ ಮಕ್ಕಳ ದೇವ್ರಂತಾರೆ ಅಂತ ದೇವ್ರಂತ ಮಕ್ಕಳ ಸಮೇತ ಅವರು ಆ ಥರ ಮಾಡ್ತಾವ್ರೆ.
ಓ, ನಾವು ಅಂದ್ಕೊಂಡ್ರೆ ಈಗ ನಿಧಾನಕ್ಕೆ ಇವಾಗ ರಿಯಲೈಸ್ ಆಗ್ತಿದೆ ಸರ್ ನನಗೆ. ಹಾಂ, ನಿಧಾನಕ್ಕೆ ಇವರು ಅಕಸ್ಮಾತ್ ಅಪ್ಪಿ ತಪ್ಪಿ ಯಾರಾದರೂ ಹೋಗ್ಬಿಟ್ರೆ ಬಡ್ದು ಬಾಯಿಗೆ ಹಾಕೊಂಬಿಡ್ತಾರೆ.
ಹ್ಮ್ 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 ಮುಲಾಜಿಲ್ಲಮ್ಮ ಮುಲಾಜಿಲ್ಲಮ್ಮ. ಹಾಂ ನೋಡಿ ಅಮ್ಮ.
ನನಗೆ ಸ್ಟಾರ್ಟಿಂಗು ಸರ್, ನಾನೀಗ ಮಾತಾಡಿದ್ದು, ನಾನು ಫೋನ್ ಮಾಡಿದ್ದು ಉದ್ದೇಶ ಏನು ಅಂದರೆ ಸರ್,
ಹ್ಞೂ ಹೇಳಿ ಅಮ್ಮ. ಹ್ಞೂ ಹೇಳಿ ಅಮ್ಮ.
ಈಗ ನಮ್ಮ ನಾವಂತೂ ಹೇಳೋಕ್ಕಾಗಲ್ಲ ಯಾರಿಗಾದ್ರೂ, ಹಿಂಗೆ ನಿಮ್ಮ ಈಗ ನಿಮ್ಮಂಥವರಿಂದ ಏನಾದರೂ ಒಂದು ಸಮಾಜಕ್ಕೆ ಯಾರಾದರೂ ಆಗಲಿ ಈ ಥರ ಧ್ವನಿ ತಲುಪಿಸ್ಬೋದು.
ಹೌದಮ್ಮ. ಹ್ಞೂ ಹೌದಮ್ಮ ಹೌದಮ್ಮ ಹೌದಮ್ಮ. ಪ್ರತಿಯೊಬ್ಬರಿಗೆ ವಾಕ್ ಸ್ವಾತಂತ್ರ್ಯ ಇದೆ, ಮಾತಾಡ್ಬೋದಮ್ಮ.
ಹಾಂ, ತಲುಪಿಸ್ಬೋದಾ ಸರ್?
ಫೇಸ್ ಕೊಟ್ಟು ಮಾತಾಡೋಕ್ಕಾಗಲ್ಲ ಅಂದ್ರೂ ಸಮೇತ ವಾಯ್ಸ್ ಕೊಟ್ಟಾದ್ರೂ ಮಾತಾಡ್ಬೋದಮ್ಮ.
ನಮ್ಮ ಹೌದಾ? ಈಗ ನಮ್ಮಂಥವ್ರು ಸಾವಿರ ಜನ ಹೆಣ್ಮಕ್ಳು, ಲಕ್ಷಾಂತರ ಜನ ಹೆಣ್ಮಕ್ಳು ಇದ್ದಾರೆ ಸರ್, ಗಂಡು ಮಕ್ಕಳು ಇದ್ದಾರೆ.
ಹ್ಞೂ
ಇದೇ ಥರ ಫೇಸ್ ತೋರಿಸೋರು ಕೆಲವ್ರು ಇದ್ದರೆ, ಫೇಸ್ ತೋರಿಸ್ದೇನೆ ಒಳಗೆ ರಕ್ತ ಕುದೀತಿರೋ ಸಾಮಾನ್ಯ ಭಾಳ ಜನ ಇದ್ದಾರೆ ಸರ್.
ಹ್ಞೂನಮ್ಮ ಹ್ಞೂನಮ್ಮ. ಭಾಳ ಇದ್ದಾರಮ್ಮ, ಭಾಳ ಇದ್ದಾರಮ್ಮ.
ಹಾಂ, ಇಂಥವ್ರು ಪ್ರತಿಯೊಬ್ಬರು ಈ ಥರ ಫೋನಲ್ಲಿ ಮಾತಾಡಿ ಮಾತಾಡಿ ನ್ಯೂಸ್ ಚಾನಲ್ನವರಿಗೆ ಒಂದು ಅವೇರ್ನೆಸ್ ಮೂಡಿಸ್ಬೇಕು.
ಹ್ಞೂನಮ್ಮ. ಹ್ಞೂ ಹೌದಮ್ಮ, ನಾವು ಇದನ್ನಮ್ಮ ಕೇಳ್ಕೊಂತಿರೋದು. ಕರ್ನಾಟಕ ಜನತೆಯಲ್ಲಿ, ನಮ್ಮ ದೇಶದ ಜನತೆಯಲ್ಲಿ ಯಾವ ಮೂಲೆಗಿದ್ದಾದ್ರೂ ಫೋನ್ ಮಾಡಿ ಮಾತಾಡ್ಬೋದಮ್ಮ.
ಹಾಂ ಹಾಂ ಒಂದು ಅವೇರ್ನೆಸ್ ಮೂಡಿಸ್ಬೇಕು ಸರ್.
ಹೌದಮ್ಮ.
ಏನಂತ ಅಂದರೆ ಇದ್ರ ಬಗ್ಗೆ ಮಾತಾಡಿದರೆ ಸರಿ, ಮಾತಾಡದೇ ಇದ್ದರೆ ಸರ್ ಯಾರು ನ್ಯೂಸ್ ಚಾನಲ್ ಅವರು ಕೊಡ್ತಿರೋದು ಕೆಲವೊಂದು ಫೇಕು ಪ್ರೂವು ಕೂಡ ಆಗಿದೆ ಸರ್.
ಹ್ಞೂ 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 ಹ್ಞೂ
ಫೇಕ್ ನ್ಯೂಸು ಈಗ ಯಾರೋ ಪ್ರೆಗ್ನೆಂಟ್ ಆದರೆ ರಾಜ್ಯವೇ ಖುಷಿ ಪಡೋ ಸುದ್ದಿ ಅಂತ ತೋರಿಸ್ತಾರೆ ಸರ್.
ಹೌದಮ್ಮ ಹೌದಮ್ಮ ಹೌದಮ್ಮ.
ಹಾಂ, ಯಾರೋ ಡೈವರ್ಸ್ ಆದರೆ ಅವ್ನ ಹೆಂಡ್ತಿ ಡೈವರ್ಸ್ ಆಯಿತು, ಅವ್ನು ಹಿಂಗಾಯಿತು ಅಂತ ತೋರಿಸ್ತಾರೆ ಸರ್.
ಅಯ್ ಹ್ಞೂ ಹೌದಮ್ಮ ಹೌದಮ್ಮ.
ಅದೇ ಹಾಂ, ಯಾರಾದರೂ ಏನಾದರೂ ಮಾಡಿದರೆ ಅವ್ನಿಗೆ ಎರಡೆರಡು ಹೆಂಡ್ತಿಯರು ಇದ್ದಾರೆ, ಅವ್ನಿಗೆ ಇಷ್ಟು ಜನ ಗರ್ಲ್ ಫ್ರೆಂಡ್ ಇದ್ದಾರೆ, ಅವ್ನ ತೊಡೆ ಮೇಲೆ ಯಾರೋ ಕೂತೋಗಿದ್ರು ಅಂತ ಈ ಥರ ಎಲ್ಲ ತೋರಿಸ್ತಾರೆ.
ಹ್ಞೂ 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 ಹ್ಞೂನಮ್ಮ ಹ್ಞೂನಮ್ಮ.
ಅದನ್ನು ಬಿಟ್ಟು ಇದೊಂದು ಹೆಣ್ಮಗಳು ಸರ್, ಅವರು ಒಂದು ಹೆಣ್ಮಗಳಲ್ಲ, ಅವ್ಳ ಹಿಂದೆ ಸಾವಿರಾರು ಜನ ಇದ್ದಾರೆ ಹೆಣ್ಮಕ್ಳು.
ಹೌದಮ್ಮ. ಅ- ಅಲ್ಲ, ಅವ್ರ ತಾಯಿ ಅವ್ರ ತಾಯಿ ಸಮೇತ ಹೆಣ್ಮಗಳ ಹೆಣ್ಮಗಳಲ್ಲಮ್ಮ, ಹಂಗೆ ಅನ್ಕೊಂಡಾದ್ರೂ ಪ್ರಸಾರ ಮಾಡ್ಬೋದಲ್ವಾ?
ಹೌದು ಸರ್. ಹಾಂ, ಅದನ್ನ ಬಿಟ್ಟು ಇವ್ರಿಗೆ ಸೈಲೆಂಟಾಗಿ ಕೂತಿದ್ದಾರಲ್ಲ, ನಾವು ಪ್ರತಿಯೊಬ್ಬರಿಗೂ ಹೇಳೋದು ಒಂದೇ ಸರ್, ನ್ಯೂಸ್ ಚಾನಲ್ ನೀವು ಆಫ್ ಮಾಡಿಬಿಡಿ, ಆನೇ ಮಾಡಬೇಡಿ.
ಹ್ಞೂ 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 ಹ್ಞೂ
ಎಲ್ಲರೂ ಈಗ ಸಣ್ಣ ಈಗ ಮಕ್ಳ ಕೈಲಿ ಸರ್ ಆ್ಯಂಡ್ರಾಯ್ಡ್ ಫೋನ್ ಇದೆ, ನಿಮಗೆ ಏನು ಬೇಕು ಅಂದರೆ ಸೋಷಿಯಲ್ ಮೀಡ್ಯಾದಲ್ಲೇ ಸಿಗುತ್ತೆ.
ಹೌದಮ್ಮ ಹೌದಮ್ಮ. ಹ್ಞೂ
ನಾವೀಗ ಫೋ ಸಾಮಾನ್ಯ ನ್ಯೂಸ್ ಚಾನಲ್ ನೋಡ್ತಿದ್ದೆ ಸರ್, ಯಾವಾಗ ಅಂದರೆ ಈ ದರ್ಶನ್ ಸರ್ ಅರೆಸ್ಟ್ ಆಗೋಕ್ಕಿಂತ ಮುಂಚೆ ಸಾಮಾನ್ಯ ಪ್ರತಿಯೊಂದು ನ್ಯೂಸ್ ಚಾನಲು ನೋಡ್ತಾ ಇದ್ದೆ, ಏನೇನಿದೆ ಅಂತಂದೇಳಿ ಅದ್ರಾಗ ಏನು ಅರ್ಥ ಅಂದರೆ ಹೊರಗಿಂದ ಏನು ನಡೀತಾ ಇದೆ ಅಂತ ತಿಳ್ಕೊಳ್ತಾ ಇದ್ದೆ ಸರ್.
ಹ್ಞೂ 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 ಹ್ಞೂನಮ್ಮ ಹ್ಞೂನಮ್ಮ.
ಹೆಚ್ಚು ಕಡಿಮೆ ಸರ್ ದರ್ಶನ್ ಒಬ್ಬ ದರ್ಶನ್ ಸರ್ ಒಬ್ಬರು ಒಂದು ಆರು ತಿಂಗಳ ತನಕ ನ್ಯೂಸಿಗೆ ಊಟ ಹಾಕ್ಬಿಟ್ಟಿದ್ದಾರೆ.
ಹೌದಮ್ಮ ಹೌದಮ್ಮ, ಸತ್ಯಮ್ಮ ಸತ್ಯ ಮಾತು ಹೇಳಿದ್ ನೋಡಮ್ಮ ನೀನು.
ಅವರು ಅವ್ರ ಮನೆತನನೆಲ್ಲ ಇವ್ರು ಸಾಕಿದ್ದಾರೆ, ದರ್ಶನ್ ಸರ್ ಅನ್ನೋ ಒಂದು ಹೆಸರು ಸಾಕಿದೆ.
ಹ್ಞೂ ಹ್ಞೂ ಹೌದಮ್ಮ ಹೌದಮ್ಮ ಹೌದಮ್ಮ, ಸತ್ಯವಾದಮ್ಮ.
ಇವು ಹಾಂ, ಇವಾಗ ಅವರು ನೋಡಲ್ಲ, ಅವಾಗಿಂದ ಗೊತ್ತಿದೆ ಇವ್ರ ಹಣೆ ಬರಹ ಏನು ಅಂತಂದು ಎಲ್ಲರಿಗೂ ಗೊತ್ತಿದೆ.
ಅದಕ್ಕಮ್ಮ ನಮ್ಮ ಸರ್ ದರ್ಶನ್ ಸರ್ ಮೀಡಿಯಾನ ಯಾವತ್ತಿಗೂ ಅವ್ರು ಹೊಗಳ್ತಾ ಇಲ್ಲಮ್ಮ ಅವರು.
ಹ್ಞೂ
ನೀವು ಇದ್ದಿದ್ದಂಗೆ ಹಾಕಲ್ಲ, ನೀವು ಕವರ್ ಅಪ್ ಮಾಡಿ ಹಾಕ್ತೀರಾ ಅಂತಂದ್ರೆ ಅವರಿಗೆ ಬೈತಾ ಇದಾರೆ ಅವರಿಗೆ.
ಹೌದಾ ಸರ್. ಆಮೇಲೆ ಇವ್ರು ಯಾರೋ ಮಹೇಶ್ ಶೆಟ್ಟಿ ತಿಮರೋಡಿ ಸರ್ ಸರ್ ಅವರು ಫಸ್ಟಿಗೆ ನಾನು ದೇವರಂಥ ಮನುಷ್ಯ ಅಂತ ಅಂದ್ಕೊಂಡಿದ್ದೆ ಅಂದ್ಕೊಂಡಿದ್ದೆ ಅಂದರೆ ಅವ್ರು ಅದೇ ಥರನೇ ಇರೋದು ಸರ್, ನಾನು ಅದೇ ಥರನೇ ಅಂದ್ಕೊಂಡು ಟ್ರೀಟ್ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ತೋರಿಸ್ತಾ ಇದ್ರು, ಲಿಂಕ್ ಹಾಕ್ಬಿಟ್ಟು ನೋಡಿರಿ ಇದು ಯಾವ ಥರ ಇದೆ, ಧರ್ಮಸ್ಥಳ ಧರ್ಮಸ್ಥಳ ಅಂತ ಒದ್ದಾಡ್ತೀರಲ್ಲ, ಧರ್ಮಸ್ಥಳದಲ್ಲಿ ಯಾವ ಥರ ಅನಾಚಾರ ನಡೀತಾ ಇದೆ ನೋಡಿ ಅಂತಂದು ಎಲ್ಲರಿಗೂ ಶೇರ್ ಮಾಡ್ತಾ ಇದ್ದೆ.
ಹ್ಞೂನಮ್ಮ. ಹ್ಞೂ ಹ್ಞೂನಮ್ಮ ಹ್ಞೂನಮ್ಮ.
ಈ ರಾಕೇಶ್ ಶೆಟ್ಟಿ ಅವರು ಇದ್ದಾರೆ ಸರ್, ಪವರ್ ಟಿ ಅವ್ರು ಟಿ ವಿ ಅವರು,
ಹ್ಞೂನಮ್ಮ ಹ್ಞೂನಮ್ಮ ಹ್ಞೂನಮ್ಮ.
ಅವರು ಒಂದು ಸರಿ ಟಿಬೇಟಿಗೆ ಕರೆದಿದ್ರು ಸರ್ ಅವ್ರನ್ನ.
ಹ್ಞೂ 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 ಹ್ಞೂ
ಹೆಂಗೆ ಉಬ್ಬಿದ್ರು ಅಂತಂದರೆ, ಪಾಪ ಇವರೇ ಏನೋ ಮಾಡ್ಸಿದ್ದಾರೆ, ಆ ಹುಡುಗಿ ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ, ಕೊಲೆ ಆಗಿದೆ, ಆ ಹುಡುಗಿನ ಹಿಡ್ಕೊಂಡು ಇವ್ರು ಸರಿಯಾಗಿ ದುಡ್ಡು ಮಾಡಿ ಪಾಪ ಅವ್ರದ್ದೇನು ಪ್ರಾಪರ್ಟಿ ಏನು ಇರೋಲ್ಲ ಸರ್, ಬ್ಯಾಂಕ್ ಸ್ಟೇಟ್ಮೆಂಟ್ ಎಲ್ಲ ತೆಗೆದ್ಬಿಟ್ರು ಅವತ್ತು ಅಲ್ಲಿ.
ಹ್ಞೂ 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 ಅದೇ ಇವ್ರು ನಮ್ಮ ನಮ್ಮ ಸರ್ ತಿಮರೋಡಿ ಸರ್ದು.
ಹೌದು, ಹಂಗೆ ತೆಗೆದು ಅವ್ರನ್ನೆಲ್ಲ ಚಂದಾಗಿ ಹಾಕೊಂಡು ರುಬ್ಬಿಟ್ರು.
ಹ್ಞೂ ಹ್ಞೂ
ಈ ನ್ಯಾಯದ ಪರವಾಗಿ ಯಾರನ್ನೂ ಯಾರೂ ಹೋರಾಡಲೇಬಾರ್ದು ಆ ಥರ ಮಾಡಿಬಿಟ್ರು.
ಹ್ಞೂ ಮಾಡಿದ್ರಮ್ಮ ಮಾಡಿದ್ರಮ್ಮ.
ಅವಾಗ ನಾನು ನಾನು ಫುಲ್ಲು ಏನಪ್ಪ ಈ ಮನುಷ್ಯ ಇವರು ಎಷ್ಟು ಚೆನ್ನಾಗೇ ಮಾತಾಡ್ತಾರೆ, ಇವರು ಹಿಂಗಿರ್ಬೋದು, ನಮಗೆ ಏನು ಗೊತ್ತಾಗುತ್ತೆ ಸರ್.
ಹಾಂ ಹ್ಞೂ
ಈಗ ಪವ ನ್ಯೂಸ್ ಚಾನಲ್ ಅಂತಂದರೆ ಅಷ್ಟು ನಾವು ನಂಬಿಕೆ ಇಟ್ಟಿದ್ವಿ, ನೀವು ಸತ್ಯನೇ ತೋರಿಸ್ತಾರೆ,
ಅಂದ್ರೆ ಹೌದು, ಕರೆಕ್ಟ್ ಮೇಡಮ್. ಇವಾಗ ನ್ಯೂಸ್ ಚಾನಲ್ ಅಂದ್ರೆ ಸತ್ಯನ ಬಿಟ್ಟು ಬೇರೆ ಏನು ತೋರಿಸಲ್ಲ ಅಂದ್ಕೊಂಡಿದ್ರಿ, ಬಟ್ ಯಾವಾಗ ಅದು ಹ್ಮ್ ಹ್ಮ್
ಬೇರೆ ಏನೂ ತೋರಿಸಲ್ಲ ಅಂದ್ಕೊಂಡಿದ್ವಿ. ಯಾವಾಗ ಈ ತರ್ಡ್ ಐನವರಾಗಲಿ, ಯೂಟ್ಯೂಬ್ನ ಕಲಾ ಮಾಧ್ಯಮದವರಾಗಲಿ, ಆಮೇಲೆ ಇನ್ನೊಂದಿದೆ ಸರ್ ಡಿಜಿಟಲ್ ಮಾಧ್ಯಮದವರಾಗಲಿ,
ಹ್ಮ್ ಹ್ಮ್ ಡಿ ಟಾಕೀಸು ಮತ್ತೆ ಕೂಡ್ಲ ರಾಂಪೇಜ್ ಸಂಚಾರ ಸಂಚಾರಿ ಸ್ಟುಡಿಯೋ.
ಹಾಂ ಹಾಂ ಸರ್, ಹಾಂ ಅಂಥವ್ರು.
ಹ್ಮ್
ಆಮೇಲೆ ಇನ್ನೊಬ್ರು ಇದ್ದಾರೆ ಸರ್, ಅವರು ಕೇವಲ ಮಲ್ನಾಡು ಭಾಗದವ್ರು ಸರ್, ನನಗೆ ಅವ್ರ ಚಾನಲ್ ನೆನ್ಪು ಬರ್ತಾ ಇಲ್ಲ.
ಹ್ಞೂನಮ್ಮ ಹ್ಞೂನಮ್ಮ.
ಇಬ್ಬರು ಆಫೀಸರ್ಸ್ನ ಕೂರಿಸಿ ಡಿಬೇಟ್ ಮಾಡಿಸಿದ್ರು ಸರ್ ಅವರು, ಯಾವುದೋ ಜಮೀನಿನ ವಿಚಾರವಾಗಿ.
ಹ್ಞೂ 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 ಹ್ಞೂನಮ್ಮ ಹ್ಞೂನಮ್ಮ.
ಆವಾಗ ಸರ್ ನಮಗೆ ಗೊತ್ತಾಗಿದೆ ಆ ಜಮೀನಿನ ವಿಚಾರವಾಗಿ ನಮಗೆ ಏನೋ ಒಂದು ಒಂದು ಸ್ವಲ್ಪನೂ ಜಮೀನಿಲ್ಲ ನಮ್ಮದು,
ಹ್ಞೂ ಹ್ಞೂ
ನಾವು ಏನೋ ಏನೋ ಭೂರಹಿತ ಕಾ ಆ ಥರ ಅಂದಿದ್ದರು.
ಭೂರಹಿತ ಬಡವ. ಹ್ಞೂ
ಇವ್ರಿಗೆ ಎಲ್ಲಿಂದ ಬಂತು ಅಂತ ಕೇಳಿದಾಗ ಸರ್ ಅವಾಗ ಗೊತ್ತಾಯ್ತು ಇವ್ರನ್ನೆಲ್ಲ ದುಡ್ಡು ಕೊಟ್ಟು ಕೊಂಡ್ಕೊಂಡು ಆಕೆ ಸರಿಯಾಗಿ ಇವ್ರಿಗೆ ಹೆಂಗೆ ಬೇಕೋ ಹಂಗೆ ಹೇಳ್ ಹೇಳಿಕೆ ತೊಗೊಳ್ತವ್ರೆ.
ಹ್ಞೂ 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 ಹ್ಞೂ
ಗೊತ್ತಿಲ್ದೋರು ಜನರು ನನ್ನ ನಾನೇ ಸರ್ ಹೇಳಬೇಕು ಅಂತ ನಾನೇ ತಿಳ್ಕೊಂಡಿದ್ದೆ, ಮಹೇಶ್ ಶೆಟ್ಟಿ ಸರು ದೇವ್ರು ಅಂತವ್ರು ಅಂದ್ಕೊಂಡಿದ್ದೆ.
ಹ್ಞೂ ಹ್ಞೂ
ಅಂಥವ್ರು ಅಯ್ಯೋ ಹಿಂಗೆ ಹೆಣದ ಮೇಲೆ ವ್ಯವಹಾರ ಮಾಡ್ತಾರಾ ಅಂತ ಅನಿಸ್ಬಿಟ್ಟಿತ್ತು. ಅದ್ರ ಮೇಲೆ ಸರ್ ಅವ್ರ ಹತ್ರ
ಹೌದಮ್ಮ, ಹೌದು. ಒಟ್ಟು ಆ ಥರ ಆ ಥರ ಬಿಂಬಿಸ್ತಾರಮ್ಮ ಅವರು ನ್ಯೂಸ್ನವರು.
ಹೌದು.
ಬಿಂಬಿಸಿ ಈ ಸತ್ಯ ಅದೇನಮ್ಮದು ಬಯಲಿಗೆ ಬಂದೇ ಬರ್ತಲ್ಲಮ್ಮ.
ಹಾಂ, ಈಗ ವಸಂತ್ ಗಿಳಿಯಾರ್ ಸರ್ ಅವರು, ಆಮೇಲೆ ಯಾರು ಅವರು ಇನ್ನೊಂದು ಸರ್ ಇನ್ನೊಬ್ರು ಇದ್ದಾರೆ, ಯಾರವರು ಅವ್ರ ಹೆಸರೇನೋ ಗೊತ್ತಿಲ್ಲ ಸರ್, ನೆನಪಾಗ್ತಾ ಇಲ್ಲ ನೋಡಿರಿ.
ಹ್ಞೂ ಹ್ಞೂ ಬರೀ ಅದನ್ನೇ ಹೇಳ್ತಿದಾರಮ್ಮ ಅವರು. ಹ್ಞೂ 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 ಹ್ಞೂ
ಅವು ಅವರೊಬ್ಬರು, ಆಮೇಲೆ ಈ ಚಕ್ರವರ್ತಿ ಅವರು, ಅವ್ರಿಗಿರೋ ಬೆಲೆ ಕಳ್ಕೊಂಬಿಟ್ರು ಚಕ್ರವರ್ತಿ ಸೂಲಿಬೆಲೆ ಸರ್ ಅವರು.
ಹ್ಞೂ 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 ಹೌದಮ್ಮ, ಗಿಳಿಯರ್ ಸಾರಿಗೂ ಒಂದು ಬೆಲೆ ಇತ್ತು, ಚಕ್ರವರ್ತಿ ಸಾರಿಗೆ ಒಂದು ಬೆಲೆ ಇತ್ತು. ಆ ಬೆಲೆ ಕೂಡ ಕಳ್ಕೊಂಬಿಟ್ರಮ್ಮ ಇವರು.
V T Surya sir sir ಅವರು ನಾನು ಎಲ್ಲರೂ ಅವರೆಲ್ಲ ಚೆನ್ನಾಗಿ ತೋರಿಸ್ತಾರೆ ಅಂತ ಅಂದ್ಕೊಂಡಿದ್ದೆ.
ಹ್ಞೂ ಹ್ಞೂ
ಈ ವಿಚಾರ ಬಂದು ಸರ್ ಅಲ್ಲಿಂದ ಅವ್ರು ಏನು ಸಂಪಾದನೆ ಮಾಡ್ಕೊಂಬಿಟ್ಟಿದ್ರು, ಈ ವಿಚಾರಕ್ಕೆ ಅವ್ರು ಎಂಟ್ರಿ ಆದಮೇಲೆ ಅವರೆಲ್ಲ ಇಲ್ಲಿ ತನಕ ಮಾಡ್ಕೊಂಬಂದಿದ್ದೆಲ್ಲ ವೇಸ್ಟ್ ಆಯಿತು ಸರ್ ಅವರು.
ಹ್ಞೂನಮ್ಮ ನಮ್ಮ ಹ್ಞೂ ಅದೆಲ್ಲ ಒಂದು ಸತ್ಯಮ್ಮ ಸತ್ಯಮ್ಮ. ಅವ್ರು ಅಕಸ್ಮಾತ್ ನಮ್ಮ ಮಾಧ್ಯಮ ನಮ್ಮ ಮಾಧ್ಯಮ ನೋಡಿದ್ರೆ ನಮ್ಮನ್ನ ಬೈಕ್ ಮಾತು ಬೇಡಮ್ಮ ಅವರು, ಬಟ್ ಚೇಂಜ್ ಮಾಡಿಕೊಳ್ಳಿ ಅಂತ ಹೇಳ್ತಿರೋದಮ್ಮ ಅಷ್ಟೇ.
ಅಕಸ್ಮಾತ್ ಅವು ಅಲ್ಲ, ಹೌದು ಸರ್, ಅದು ಅವರು ಬೈಯೇ ಬೈತಾ ಇಲ್ಲ ಸರ್. ನಾವು ನಮ್ಮ ಈಗ ನಾವು ಸಾಮಾನ್ಯ ಪ್ರಜೆ ಸರ್ ಅವ್ರು, ನಾವು ಈಗ ಒಬ್ಬ ನಮ್ಮ ಥರ ಸಾಮಾನ್ಯ ಸುಮಾರು ಜನ ಇದ್ದಾರೆ.
ಹೌದಾ
ಈಗ ನಾನೇನೋ ಫೋನ್ ಮಾಡಿ ಹೇಳ್ತಾ ಇದ್ದೀನಿ ಸರ್ ಈ ಥರ ಇದೆ ಅಂತೇಳಿ.
ಹೌದಮ್ಮ ಹೌದಮ್ಮ. ಹ್ಞೂನಮ್ಮ.
ನನ್ನಂಥವ್ರು ಸುಮಾರು ಜನ ಇದ್ದಾರೆ, ಅವ್ರ ಬಗ್ಗೆ ಮಾತಾಡ್ಕೊಳ್ಳೋರು ಇದ್ದಾರೆ. ನಾವು ಮಾತಾಡೋದೆಲ್ಲ ಅವ್ರು ಕೇಳಲ್ಲ ಸರ್. ಈಗ ಅವರು ಪ್ರತಿಯೊಂದು ಏನೇ ಏನೋ ನ್ಯೂಸ್ ಮಾಡಿದ್ರು ಎಲ್ಲರಿಗೂ ಬರುತ್ತೆ, ಎಲ್ಲರಿಗೂ ತಲುಪುತ್ತೆ ಸರ್.
ಕೇಳಲ್ಲ ಕೇಳಲ್ಲಮ್ಮ.
ಅವ್ರು ಏನು ತಪ್ಪು ಮಾಡ್ತಾ ಇದ್ದಾರೆ, ಮ ಜನರ ಮನಸ್ಸಲ್ಲಿ ಅವ್ರು ಯಾವ ಥರ ಇದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿಲ್ಲ ಸರ್.
ಹೌದಮ್ಮ. ಹ್ಞೂ ಹ್ಞೂ ಹ್ಞೂನಮ್ಮ ಹ್ಞೂನಮ್ಮ.
ಅವರಿಗೆ ಕೆಲವು ಅವ್ರು ಏನಾದರೂ ಅಂದ್ಕೊಂಡಿರ್ಬೋದು.
ಹೌದಮ್ಮ ಹೌದಮ್ಮ.
ಆಲ್ಮೋಸ್ಟ್ ಆಲ್ ಸರ್ ನಾವು ಹಳ್ಳಿ ಸೈಡ್ ಇರೋದು ಸರ್ ನಾವು, ಅವ್ರ ಬಗ್ಗೆ ಎಲ್ಲರ ಕೈಲೂ ಇರುತ್ತೆ ಸರ್.
ಹ್ಞೂನಮ್ಮ ನಮ್ಮ.
ಈ ಸೋಷಿಯಲ್ ಮೀಡಿಯಾ ಅಂದಮೇಲೆ ಮೊಬೈಲ್ ಎಲ್ಲರ ಹತ್ರನೂ ಇರುತ್ತೆ.
ಹ್ಞೂನಮ್ಮ ನಮ್ಮ.
ಅವ್ರಿಗೆ ಆಲ್ಮೋಸ್ಟ್ ಆಲ್ ಗೊತ್ತಿಲ್ಲ ಹಳ್ಳಿ ಒಳಗೆ ಅವ್ರನ್ನ ಯಾವ ಥರ ಟ್ರೀಟ್ ಮಾಡ್ತವ್ರೆ ಅಂತ ಹೇಳಿ.
ಹೌದಮ್ಮ,
ನಾವು ಹೇಳ್ತಿರೋದು ಅಲ್ಲಿ ತನಕ ಹೆಸ್ರು ಚೆನ್ನಾಗಿ ಮಾಡ್ಕೊಂಬಂದವ್ರೆ, ಈ ವಿಚಾರ ಅವ್ರು ತೊಗೊಳ್ದಂಗೆ ಇದ್ದಿದ್ದರೆ ಇನ್ನೂ ಅವ್ರಿಗೆ ಅವ್ರು ಹಂಗೆ ಇರ್ತಿದ್ರು ಸರ್.
ಇನ್ನೂ ಚೆನ್ನಾಗಿರ್ತಿದ್ರಮ್ಮ ಅವರು.
ಅವರು ಮುಂದಕ್ಕೆ ಒಂದು ಸ್ಟೆಪ್ ಮುಂದಕ್ಕೆ ಹೋಗದೇ ಇದ್ದರೂ ಪರವಾಗಿಲ್ಲ sir. V two Surya sir ಅವ್ರು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ.
ಹ್ಞೂನಮ್ಮ ಹ್ಞೂನಮ್ಮ.
ಹ್ಞೂ
ನಾನು ಇವ್ರನ್ನೆಲ್ಲ ಫಾಲೋ ಮಾಡ್ತಾ ಫಾಲೋ ಮಾಡ್ತಾ ಬಂದಿದ್ದೆ ಸರ್. ಇವರೆಲ್ಲ ಯಾಕೆ ಈ ವಿಚಾರವಾಗಿ ಹಿಂಗೆ ಮಾತಾಡ್ತವ್ರೆ ಅಂತ ಅನ್ನಿಸ್ತು. ಈಗ ಸತ್ಯ ಬಯಲಿಗೆ ಬರ್ತಾ ಇದೆಯಲ್ಲ ಸರ್.
ಹ್ಞೂ ಇದನ್ನ ಅಟ್ಲೀಸ್ಟ್ ಪ್ರಸಾರ ಮಾಡ್ಬೇಕಲ್ಲಮ್ಮ. ಇವು ಸಾಕ್ಷ್ಯ, ಇವು ಗಿಳಿಯರ್ ಸಾರ್ ಆದ್ರೂ ಸಮೇತ ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆಯಲ್ಲ, ಅವರಾದ್ರೂ ಪ್ರಸಾರ ಮಾಡ್ಬೋದಲ್ಲ.
ಹಾಂ ಅಲ್ಲ ಮಾಡಿದ್ರು ಸರ್, ಅಷ್ಟು ಅಗೇನೆಸ್ಟಾಗಿ ಮಾತಾಡಿದ್ರಲ್ಲ, ಇವಾಗ ಅವ್ರ ವ್ಯಾಲ್ಯೂ ಏನಾಗುತ್ತೆ ಸರ್?
ಬ ನೋಡಿ ಏನಾದ್ರು. ಹ್ಞೂ ಹ್ಞೂ ಈಗ ಜೀವಂತ ಸಾಕ್ಷಿ ಬಂದಿದೆಯಲ್ಲಮ್ಮ, ಅಟ್ಲೀಸ್ಟ್ ಇವ್ರನ್ನ ಇವ್ರನ್ನಾದ್ರೂ ಎಂಕ್ವೈರಿ ಮಾಡ್ಬೋದಲ್ವಾ ಅವರು?
ಹಾಂ ಹಾಂ ಅದೇ ಅದೇ ಈಗ ಗೊತ್ತಿಲ್ಲದೇ ಏನೋ ಮಾತಾಡಿಬಿಟ್ರು ಹೋಗಲಿ, ಇದ್ರ ಮೇಲಾದರೂ ಒಳ್ಳೆಯ ನ್ಯೂಸ್ ಕೊಡಲಿ ಸರ್.
ಸತ್ಯತೆ ತಿಳ್ಕೊಬೇಕಲ್ವಾ? ಹ್ಞೂ ಹ್ಞೂ ಕೊಟ್ ಕೊಡ್ತಾರಮ್ಮ, ಕೊಡ್ತಾರೆ ಅಂದ್ಕೊಂಡಿದ್ದೀವಿ. ಎಲ್ಲರೂ ನಮ್ಮರಮ್ಮ. ಒಳ್ಳೆ ನ್ಯೂಸ್ ಕೊಟ್ಟಂಥವ್ರು ನಮ್ಮವರೇ, ಕೆಟ್ಟ ನ್ಯೂಸ್ ಕೊಟ್ಟಂಥವ್ರು ನಮ್ಮವರೇ. ಸತ್ಯ ಅವರಿಗೆ ಒಂದಲ್ಲ ಒಂದಿನ ಅವ್ರಿಗೆ ಗೊತ್ತಾಗುತ್ತೆ.
ಅದು ಹೌದು ಸರ್. ಹ್ಞೂ
ಅವಾಗಾದ್ರೂ ತಿದ್ಕೊಂಡು ಕರೆಕ್ಟ್ ಉತ್ತಮ ಸಮಾಜ ಕಡೆಗೆ ನಡೀಲಿ ಎಂಬುದೇ ನಮ್ದು ಕಳಕಳಿ ಅಮ್ಮ.
ಸತ್ಯಕ್ಕೆ ಹೌದು ಸರ್, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಅದೇನೋ ಹೇಳ್ತಾರೆ ಸುಖವಿಲ್ಲ ಅಂತಾರಲ್ಲ ಸರ್.
ಹ್ಞೂ ಅಮ್ಮ.
ಸುಳ್ಳು ಎಷ್ಟೋ ಮೆರೆದ್ರೂ ಅವ್ರಿಗೆ ಭಯ ಇರುತ್ತೆ.
ಹೌದಮ್ಮ,
ಸತ್ಯ ಮುಚ್ಚೋದು ಮುಚ್ಚೋಯ್ತು ಅಂತಂದರೆ ಅದು ಬಂದೇ ಬರುತ್ತೆ ಸರ್ ಹೊರಗೆ.
ಭಯ ಇರುತ್ತಮ್ಮ. ಹ್ಞೂನಮ್ಮ,
ಪಾಪ ಯಾರ್ಯಾರು ಹಾಂ ಯಾರ್ಯಾರು ಹೆಂಗೆಂಗೆ ತೀರ್ಕೊಂಡ್ರೋ ಏನೋ ಗೊತ್ತಿಲ್ಲ ಸರ್.
ಬಂದೇ ಬರುತ್ತೆ.
ಅವರೆಲ್ಲರಿಗೂ ಆತ್ಮಕ್ಕೆ ಶಾಂತಿ ಸಿಗಲಿ.
ಹ್ಞೂನಮ್ಮ.
ಆದಷ್ಟು ಮೀಡಿಯಾದವರು ಮುಂದೆಲ್ಲ ಎದ್ದು ಬರಲಿ, ಇಲ್ಲಾಂದರೆ ಎಲ್ಲರೂ ಭಾವಪೂರ್ಣ ಶ್ರದ್ಧಾಂಜಲಿ ಫೋಟೋಸ್ ಎಲ್ಲ ಹಾಕ್ಬಿಟ್ಟು
ನೋಡಮ್ಮ, ಎಲ್ಲರೂ ಫೋನ್ ಮಾಡಿ ಹೇಳ್ತಾವ್ರೆ. ಆ ಬಟ್ ಕೆಲವರು ಆಕೆ ಅಂತಾರೆ, ಕೆಲವೊಬ್ರು ಹಣ ಬ್ಯಾಡಿ ಹಣೆ ಅಂತಾರೆ. ಹ್ಞೂ
ಹಾ,
ಫುಲ್ಲು ಸೆನ್ಸೇಷನ್
ಎಲ್ಲರೂ ನಮ್ಮರಕ್ಕ.
ಅಲ್ಲ, ನಾನ್ ನಿಮಗ್ ಫೋನ್ ಮಾಡಿದ್ದು ಸರ್
ಕ್ರಿಯೇಟ್ ಮಾಡಿಬಿಡ್ಬೇಕು. ಅವ್ರ ಟಿ ಆರ್ ಪಿ ಎಲ್ಲ ಫುಲ್
ಹ್ಞೂ
ಸೋಷಿಯಲ್ ಮೀಡಿಯಾದಿಂದ.
ಬಿದ್ದೋಗ್ಬಿಡ್ಬೇಕು ಸರ್.
ನೋಡಿ, ಇನ್ನೂ ಒಂದ್
ಹ್ಞೂ ಹ್ಞೂನಮ್ಮ,
ನಾವೇನು ಸರ್ ಎಷ್ಟು ಇದೆ ಸರ್
ಪಾಯಿಂಟ್ ಮರ್ತೆ.
ಹ್ಞೂನಮ್ಮ,
ಮಾಡೋದು?
ಈ ಸೋಷಿಯಲ್ ಮೀಡಿಯಾದಿಂದ
ಹ್ಞೂನಮ್ಮ.
ನಾನು ನ್ಯೂಸಿಗೆ ಈಗ ನಾವು ಸಿಟಿ ಕೇಬಲ್ ಏನಾದರೂ ಹಾಕ್ಸಿದ್ರೆ ನ್ಯೂಸ್ ಚಾನಲ್ ಬೇಡವೇ
ಇವಾಗಲೇ ಆಲ್ಮೋಸ್ಟ್ ಓಪನ್ ಆಗಿದೆ ಸರ್ ಕೇಸು.
ಹ್ಞೂ ಓಪನ್ ಆಗಿದೆ ಅಮ್ಮ,
ಮತ್ತೆ ಮರು ಜೀವ ಬಂದಿದೆ ಸರ್.
ಬೇಡ ಅಂತಲೇ ನಾನು ಸರ್. ನಾನು ಬೇಕಾದರೆ ಒಂದು ಎರಡು ಚಾನಲ್ ಹಾಕ್ಸ್ಕೊತೀನಿ,
ಇದ್ರ ಮೇಲೆ ಸರ್ ಅವ್ರ
ಬಂದಿದೆ ಅಮ್ಮ, ಬಂದು.
ಇಲ್ಲಾಂದರೆ
ಹ್ಞೂನಮ್ಮ, ಹ್ಞೂ
ಏನಾದ್ರು ಮೀಡಿಯಾದವ್ರು
ಇಲ್ಲ ಸರ್,
ಹ್ಞೂ
ಬಂದ್ಬಿಟ್ಟು, ಸ್ಯಾಟಲೈಟ್ ಮೀಡಿಯಾದವ್ರು ಏನಾದ್ರು
ಹಾಕ್ಸೋದಿಲ್ಲ.
ಹ್ಞೂ
ಎಲ್ಲರೂ ಅದೇ ಥರ
ಬಂದ್ಬಿಟ್ಟು
ಹ್ಞೂ
ಮಾಡಿಬಿಟ್ರೆ ಸರ್ ಯಾರು ತೊಗೊಳಲ್ಲ ಸರ್ ಅವ್ರ ನ್ಯೂಸ್ನ.
ಕೇಸ್ ಏನಾದ್ರು ತಗೊಂಡ್ ಈಗ ತಗೊಂಡ್ರೆ ಸರಿ ಸರ್.
ಹೌದು.
ಅವರು ಅಕಸ್ಮಾತ್ ಜಡ್ಜ್ಮೆಂಟ್ ಬಂದ್ಮೇಲೆ ಇಲ್ಲ ಒಂದ್ ಒಂದ್ ಹಂತಕ್ಕೆ ನೀವೆಲ್ಲ ತಗೊಂಡ್ ಹೋದ್ಮೇಲೆ ಅವ್ರು ಬಂದ್ರೆ ನಿಜವಾಗ್ಲೂ ಸರ್ ಅವ್ರ ಮೂರ್ ಕಾಸಿಗೂ ಬೆಲೆ ಸಿಗಲ್ಲ ಸರ್ ಅವ್ರಿಗೆ.
ಹ್ಞೂ ಹ್ಞೂ ಬರೇ ಸಿಗಲ್ಲ ಸಿಗಲ್ಲ, ಸತ್ಯ ಅಮ್ಮ, ಇದು ಸತ್ಯ ಇದೆ.
ಹಾ, ಇದ್ರಿಂದಾನೇ ಒಂದ್ ಹಿಸ್ಟ್ರಿನೇ ಕ್ರಿಯೇಟ್ ಆಗ್ಬಿಡ್ಲಿ ಸರ್.
ಬಟ್ ಮೊನ್ನೆ ಮೊನ್ನೆ ಇವರೊಬ್ರು ಹೇಳಿದ್ರಮ್ಮ.
ಮುಸ್ಲಿಮ್ಸ್ ಮತ್ತೆ ಹಿಂದೂನ ಟಿಬೆಟಿ ತಗೊಂಡ್ಬರೋರು ಅವ್ರು.
ಹ್ಞೂ ಹ್ಞೂ
ಅವ್ರನ್ನ ಫಸ್ಟಿಗೆ ಅವ್ರ ಏನ್ ಹೇಳಿದ್ರು ಅವ್ರ ಬಾಯಿಂದ ಬರೋ ಮಾತು ಒಂದೊಂದ್ ದೇವ್ರ ಬಾಯಿಂದ ಬರೋ ಮಾತು ಅಂತ ತಿಳ್ಕೊಳ್ತಾ ಇದ್ವಿ. ಅವ್ರು ಎಷ್ಟು ಹೊಲ್ಸಿದಾರೆ ಅಂತಂದು ಆಮೇಲೆ ನಿಧಾನ ಗೊತ್ತಾಗ್ತಾ ಇದೆ.
ಗೊತ್ತಾಗ್ತದೆ ಅವ್ರಿಗೆ. ನಮ್ಮ T R P T R ಪಿಗೋಸ್ಕರ ಇಂಥ ಪ್ರೋಗ್ರಾಮ್ ಮಾಡ್ತಾ ಇದೀವಿ ಬನ್ನಿ.
ಹಾ. ಓ, ಎಂತ ಟಿ ಆರ್ ಪಿ ಸರ್.
ಅವ್ರು ದುಡ್ಡು ಕೊಟ್ಟು ಕರ್ಸ್ಕೊಂತಾರಮ್ಮ.
ನಿಯತ್ ನಿಯತ್ತಲ್ಲಿದ್ರೆ ನಿಧಾನಕ್ಕೆ ಹಾಮೆ ತರ ನರ ಹೋಗಿ ಒಂದ್ ಸಕ್ಸಸ್ ಆದ್ರೂ ಕಾಣಿಸುತ್ತೆ ಸರ್.
ನೋಡಿ ಅಮ್ಮ, ಹೆಂಗ್ ಗೊತ್ತೇನಮ್ಮ, ದುಡ್ಡು ಇವಾಗ ನಿಮಗೆ ಬರ್ರಿ ಅಮ್ಮ, ಹಿಂದೂ ಬಗ್ಗೆ ನೀವು ಮಾತಾಡ್ರಿ, ಅವ್ರು ಹಿಂದೂ ಬಗ್ಗೆ ಮಾತಾಡ್ರಿ, ನೀವು ಹಿಂಗೆ ಆನ್ಸರ್ ಮಾಡಿ, ಎಲ್ಲ ಎಡಿಟ್ ಮಾಡಿ ಹಾಕ್ತಾರಮ್ಮ.
ಹಾ.
ಅದೇನು ಲೈವ್ ಫೋರ್ ಹಂಗೆ ಇರಲ್ಲ ಲೈವ್ ಅವರು ಎಲ್ಲ ಎಡಿಟ್ ಮಾಡಿ ಎಡಿಟ್ ಮಾಡಿ ಹಾಕ್ತಾರೆ.
ಅಯ್ಯೋ ದೇವ್ರೆ.
ಬೇಕಾಯ್ತು ಬೇಕಾಯ್ತು ಅಂತ ತಗೊಂಡ್ರಮ್ಮ ಅವರೆಲ್ಲ.
ಅದೇ ಸರ್, ನನ್ ಸುವರ್ಣ ನ್ಯೂಸ್ ಮತ್
ಇವಾಗ ನಾವೇನೆ ನಾವು ನೋಡಮ್ಮ ಯಾರಿಗೆ ನಾವು ನೋಡಿ ನಿಮ್ಗೆ ಏನಾದ್ರು ಹೇಳಿದ್ವಾ ನೋಡಮ್ಮ ಈ ತರ ಮಾತಾಡಿ ಅಂತ ಏನೋ ಹೇಳಿದ್ವಾ? ನಿಮ್ಗೆ ಏನ್ ಅನ್ಸುತ್ತೆ ಅದ್ನ ಹೇಳಿ ಅಮ್ಮ ಅಷ್ಟೇ.
ಇಲ್ಲ ಸರ್, ನನ್ಗೆ ನಾನು ಸುಮಾರು ನಂಬರ್ಸ್ ನೋಡ್ತಾ ಇದ್ದೆ, ಸ್ಕ್ರಾಲ್ ಮಾಡ್ತಾ ಇದ್ದೆ, ನೋಡ್ತಾ ಇದ್ದೆ.
ಹ್ಮ್
ನಾನು ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಡೈರೆಕ್ಟ್ ತರಡೆ ಅವ್ರ ಹತ್ರನೇ ಮಾತಾಡ್ಬೇಕು ಅನ್ಕೊಂಡಿದ್ದೆ ಸರ್. ಅವ್ರಿಗೂ ಅಯ್ಯೋ ಅವರು ತುಂಬಾ ಫೇಸ್ ಮಾಡಿದ್ದಾರೆ ಅಂತಂದೇಳಿ ಬೇರೆಯವ್ರಿಗೆಲ್ಲ ಪಾಡ್ಕಾಸ್ಟಿಗೆಲ್ಲ ಬಂದ್ರೆ ಹೇಳೋರು ನಮ್ಗೆ ಈ ತರ ಈ ತರ ಎಲ್ಲ ಪ್ರಾಬ್ಲಮ್ ಆಗ್ತಿದೆ ಆಗುತ್ತೆ ಅಂತಂದ್ ಹೇಳಿ.
ಹ್ಞೂನಮ್ಮ.
ನನಗೆ ಸಡನ್ ಆಗಿ ದೇವ್ರು ಸಿಕ್ಕಂಗ್ ಸಿಕ್ತು ಸರ್ ನಂಬರು.
ಹ್ಮ್ ಹ್ಮ್ ಹ್ಮ್
ಯಾರು ಅನನ್ಯ ಅವರ ಅಮ್ಮನ ಹತ್ರ ಏನೋ ಮಾತಾ ಅವರಾ ಅಲ್ಲ ಸರ್, ಬೇರೆ ಯಾರೋ ಬೆಂಗಳೂರ ಅವರು ಫೋನ್ ಮಾಡಿ ಮೊನ್ನೆ ತಾನೇ ಮಾತಾಡಿದ್ರಲ್ಲ ಸರ್.
ಹ್ಮ್ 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 ನಮ್ಮ ಹತ್ರ ಅಲ್ಲ, ಅದೇ ಅರವತ್ತು ವರ್ಷದ ಆಂಟಿ.
ಹಾ ಹಾ ಅಲ್ಲ ಸರ್, ನೀ ಚೆನ್ನಾಗಿ ಕಂಟೆಂಟ್ ಆಗ್ಲಿ ನ್ಯಾಯದ ಪರವಾಗ್ಲಿ ಯಾರಾದ್ರೂ ಹೋರಾಡಿದ್ರೆ ಗೆಲುವು ಅಂತ ಸಿಕ್ಕೇ ಸಿಗುತ್ತೆ ಸರ್.
ಹ್ಮ್. ಹ್ಞೂನಮ್ಮ ಹ್ಞೂನಮ್ಮ.
ನನ್ಗೆ ಅವ್ರು ಮಾತಾಡಿದ್ಮೇಲೆ ನಾವು ಈ ತರ ಮುಕ್ತವಾಗಿ ನಮ್ಮ ಮನ್ಸಲ್ಲಿರೋದು ಹೇಳ್ಕೋಬಹುದು ಅಂತಂದೇಳಿ ನಿಮ್ ನಂಬರ್ ಸಿಕ್ಕಿದ್ಕೆ ನಾನು ತಕ್ಷಣ ತಗೊಂಡ್ ಫೋನ್ ಮಾಡ್ದೆ ಸರ್. ನನಗೆ ನಾಲ್ಕ್ ದಿನ ಆಯ್ತು ಸರ್ ಫೋನ್ ಮಾಡ್ಬೇಕು ಮಾಡ್ಬೇಕು ಅಂತ, ಆದ್ರೂ ಒಂದ್ ಭಯ ಇರುತ್ತೆ.
ಹಾ. ಇಲ್ಲಮ್ಮ, ಆ ಥರ ಏನಿಲ್ಲಮ್ಮ, ಎಲ್ಲರೂ ನಮ್ಮ ಅಕ್ಕ ತಂಗಿಯರು ಅನ್ಕೊಂಡೆ ಮಾತಾಡ್ತೀವಮ್ಮ ನಾವು. ಅವ್ರಿಗೆ ಅನ್ಸಿದ್ದು ಏನಿದೋ ಅದನ್ನೆಲ್ಲ ಕೇಳ್ಕೊಂಡು ಅವ್ರನ್ನ ಕೇಳಿ ಲಾಸ್ಟ್ಗೂ ಫಸ್ಟ್ಗೂ ಕೇಳಿಬಿಟ್ಟೆ ಯೂಟ್ಯೂಬಲ್ಲಿ ಹಾಕೋದಮ್ಮ.
ಹಾ
ಅವರಾಗಿ ಹೇಳಿದ್ರೆ ಮಾತ್ರ.
ಹಾ ಇಲ್ಲ ಸರ್, ನಾನು ಇದ್ ಹೇಳಿದ್ದೆ ಸರ್, ನಿಮಗೆ ಫೋನ್ ಮಾಡಿದ್ದೆ.
ಬಟ್ ಅವ್ರಿಗೆ ಹ್ಮ್.
ಈ ತರ ಹೆಣ್ಮಕ್ಳು ಕೆಲವ್ರು ಮನ್ಸಲ್ಲಿ ಮುಚ್ಚಿಡ್ಕೊಂಡಿರ್ತಾರಲ್ಲ, ಆರಾಮಾಗಿ ನಿಮ್ ನಂಬರ್ ಇದೆ ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ ಬೇಕಾದ್ರೂ ಓಡಾಡ್ತಾ ಇದೆ.
ಹೌದಮ್ಮ, ಹೌದಮ್ಮ. ಓಡಾಡ್ತಿದ್ದಮ್ಮ ಓಡಾಡ್ತಿದ್ದಮ್ಮ.
ಅವ್ರವ್ರ ಮನ್ಸಲ್ಲಿ ಇದು ಏನೇನಿದೆಯೋ ಅದನ್ನೆಲ್ಲ ಹೇಳ್ಕೊಳ್ಳಿ.
ಹ್ಮ್ ಹ್ಮ್
ಆಮೇಲೆ ಈ ಸೌಜನ್ಯ ಪ್ರಕರಣ ಒಂದ್ ಬಿಡಿ, ಅದ್ ಆಗುತ್ತೆ, ದೇವ್ರ ಕಣ್ ಬಿಟ್ಟಿದಾನೆ, ಅದ್ ಅದೇ ಆಗುತ್ತೆ ಸರ್.
ಹ್ಮ್. ಹ್ಞೂ ನಮ್ಮ ಅವಳು ಸೌಜ ಸೌಜನ್ಯ ಮುಟ್ ಅಲ್ಲಮ್ಮ, ಸೌಜನ್ಯ ಮುಟ್ಟೆ ಅವ್ರು ತಪ್ಪು ಮಾಡ್ಬಿಟ್ರು ಅವ್ರು.
ಈ ಟಿವಿ
ಅವಳು ದೇವತೆ ಮನುಷ್ಯ ಅವಳು.
ಹೌದು ಹೌದು. ಇಲ್ಲ ಸರ್, ಅದ್ ಏನಾಗ್ಬಿಟ್ಟಿದೆ, ನೊಂದು ನೊಂದು ಆತ್ಮಗಳು ಏನಾಗ್ಬಿಟ್ಟಿದಾವೆ, ದೇವ್ರನ್ನ ಬೇಡ್ಕೊಂಡಿದಾವೆ.
ಅಲ್ಲಿಂದ ನೋಡಮ್ಮ ಅವ್ರು ಸ್ಟಾರ್ಟ್ ಆಗಿದ್ದು ಕರ್ಮಕಾಂಡ. ಹ್ಮ್. ಹೌದಮ್ಮ ಹೌದಮ್ಮ, ಸತ್ಯಂ.
ಅದೊಂದು ಪವಿತ್ರವಾದ ಸ್ಥಳ. ಹಾ ಸಾರಿ ಸರ್, ನಾನು thanks ಹೇಳೋದ್ ಮರ್ತ್ಬಿಟ್ಟೆ.
ಅಮ್ಮ ಹೇಳಿ ಅಮ್ಮ.
ಇಷ್ಟೋ ತನಕ ನಮ್ ನಮ್ ಭಾವನೆಗೂ ಕಿವಿ ಕೊಟ್ಟಿರೋದಕ್ಕೆ thanks sir.
ಆ, ಆಯ್ತಮ್ಮ ಆಯ್ತಮ್ಮ ಆಯ್ತಮ್ಮ, ಇರ್ಲಿ ಇರ್ಲಿ.
ಆಮೇಲೆ ಸರ್ ಇನ್ನೊಂದು ರಿಕ್ವೆಸ್ಟ್,
ಹೇಳಿ ಅಮ್ಮ.
ಹ್ಮ್ ನಿಮ್ ನಾನು ಇವಾಗ ರೀಸೆಂಟ್ ಆಗಿ ನಿಮ್ ಪೇಜಸ್ ಎಲ್ಲ ನೋಡ್ತಾ ಇರೋದು.
ಹ್ಞೂನಮ್ಮ ಹ್ಞೂನಮ್ಮ.
ನೋಡ್ತೀನಿ ಸರ್, ಅದೇನು ತೊಂದ್ರೆ ಇಲ್ಲ.
ಹ್ಞೂನಮ್ಮ.
ಅದು ಮೀರಿ ಸರ್ ನನ್ಗೆ ಸುಬ್ರಹ್ಮಣ್ಯ ಸರ್ ಮೇಲೆ ತುಂಬಾ ಅಭಿಮಾನ ಇದೆ ಸರ್ ಅವರಿಗೆ.
ಹ್ಮ್. ಹ್ಞೂನಮ್ಮ, ತಡೆ ಅಮ್ಮ, ನಾವೆಲ್ಲ ಫಾಲೋ ಮಾಡ್ಕೊಂಡು ಅವ್ರನ್ನೆಲ್ಲ ಕೇಳಿ ರೈಟ್ ನ್ಯೂಸ್ ಇವ್ರು ಇದಾರೆ ರಾಕೇಶ್ ಸುನಿಲ್ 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 ಅಣ್ಣ ಅಂತೇಳಿ.
ಹಾ
Right news right news sir right news sir ಅವ್ರ ಮಾತು ಕೇಳಿ ಅಮ್ಮ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು.
ಸರಿ ಸರ್, ಅವರು ನೀವು ಅಕಸ್ಮಾತ್ ನಿಮ್ಗೆ ಏನಾದ್ರು ಕಾಂಟ್ಯಾಕ್ಟ್ ಸಿಕ್ಕರೆ ಅಕ್ಕ, ಇಲ್ಲ ಅವ್ರು ಅಕಸ್ಮಾತ್ ಈ ಚಾನೆಲ್ ನ ಅವ್ರು ಏನಾದ್ರು ವಾಚ್ ಮಾಡಿದ್ರೆ ನಿಜವಾಗ್ಲೂ ಸರ್ ಇಲ್ಲಿಂದಾನೇ ಸುಬ್ರಹ್ಮಣ್ಯ ಸರ್ ಒಬ್ರಿಗೆ, ಅವರು ಯಾರು ಥರ್ಡ್ I sir channel ಇದೆಯಲ್ಲ ಸರ್ ಅವ್ರಿಗೆ, ತಿಮರೋಡಿ ಸರ್ ಒಬ್ರಿಗೆ, ಗಿರೀಶ್ ಮಟ್ಟಣ್ಣವರ್ ಸರ್ ಅವ್ರಿಗೆ, ಸಮೀರ್ ಅಣ್ಣ ಅವರಿಗೆ, ನಿಜವಾಗ್ಲೂ ಸರ್ ಅವ್ರಿಗೆ ದೇವ್ರ ಆರೋಗ್ಯ ಆಯುಷ್ ನೂರು ವರ್ಷ ಕೊಟ್ಟು ಅವ್ರನ್ನ ಚೆನ್ನಾಗಿಟ್ಟಿರ್ಲಿ ಸರ್ ದೇವ್ರು.
ಹ್ಞೂನಮ್ಮ. ಹ್ಞೂ ಹ್ಞೂನಮ್ಮ. ಹ್ಞೂ ಹ್ಞೂನಮ್ಮ. ಹ್ಞೂನಮ್ಮ.
ಸರ್ ನಿಮ್ ನಿಮ್ಮ.
ಹ್ಞೂನಮ್ಮ.
ನಮಸ್ಕಾರ ಸ್ನೇಹಿತರೆ, ಇಷ್ಟೊತ್ತು ಕೇಳಿಸ್ಕೊಂಡ್ರಲ್ಲ, ಪ್ರತಿಯೊಂದು ಊರಲ್ಲೂ ಪ್ರತಿಯೊಂದು ಹಳ್ಳಿಯಲ್ಲೂ ಸಮೇತ ಧ್ವನಿ ಎತ್ತಲೇಬೇಕು. ನಮ್ಮನೆ ಮಗಳು ಸೌಜನ್ಯನಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಮ್ಮನೆ ಮಗಳು ಅಂದ್ಕೊಂಡೇ ನ್ಯಾಯ ಕೊಡ್ಸೋಕ್ಕೆ ಹೋರಾಟ ಮಾಡಲೇಬೇಕು. ದಯವಿಟ್ಟು ನಮ್ಮ ಹೋರಾಟಕ್ಕೆ ಸಹಕರಿಸಿ. ಇದೇ ಥರ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾವೇನು ಅಪ್ಡೇಟ್ ಮಾಡ್ತಾ ಇದ್ದೀವೋ ಅದೆಲ್ಲ ನಿಮಗೆ ಬರುತ್ತೆ. Thank you, thank you. Justice for Soujanya, ನ್ಯಾಯ ಸಿಗಲೇಬೇಕು.